ಮುಖಂಡರುಗಳು ದಯಮಾಡಿ ಮುಂದ್ಗಡೆ ಬರೋಣ ಅಣ್ಣ, ಮುಂದೆ ಬರ್ರಿ ಅಣ್ಣ. ಈಗ ಇಂಜಿನಿಯರ್ ಅವ್ರಿಗೆ ಮನವಿಯನ್ನು ಕೊಡ್ತೀವಿ.
BJP ನಮ್ಮ ರೈತರಿಗೆ ಏನು ಮಸಿ ಬೆಳೀತಾ ಇದ್ದಾರೆ ಅಂತ ಒಂದು ಅರ್ಥ ಮಾಡಿಸ್ಕೊಡ್ಲಿಕ್ಕೆ ಒಂದು ವಿಚಾರ. ಇನ್ನೊಂದು, ಈಗ ಇಮಿಡಿಯೇಟ್ ಆಗಿ ಆ ಅವೈಜ್ಞಾನಿಕ ಕಾಮಗಾರಿ ಏನು ನಡೀತಾ ಇದೆ ಅದನ್ನು ನಿಲ್ಲಿಸಿ ಬೇರೆ ಪರ್ಯಾಯ ವ್ಯವಸ್ಥೆಗಳೇನಿದಾವೆ ಅದನ್ನು ಕೈಗೆತ್ಕೊಂಡು ಆದಷ್ಟು ಬೇಗ ಕಂಪ್ಲೀಟ್ ಮಾಡಿ ನಮ್ಮ ರೈತರಿಗೆ ನೀರು ಕೊಡಬೇಕು. ಆ ವಿಚಾರವಾಗಿ ನಾವು ಇದೊಂದು ಪ್ರತಿಭಟನೆ ಮೂಲಕ ನಾವು ಒಂದು ಮನವಿ ಸಲ್ಲಿಸ್ತಾ ಇದ್ದೀವಿ. ಈಗಾಗಲೇ ನಮ್ಮ ಜಿಲ್ಲಾ ಮಂತ್ರಿಗಳಿರ್ಬೋದು, ನಮ್ಮ ನಾಯಕರುಗಳಿರ್ಬೋದು, ಎಲ್ಲರೂ ಕೂಡ ಆಲ್ರೆಡಿ ಒಂದು ವಾರದಿಂದ ತುಂಬ ಡೀಪಾಗಿ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಈಗ ಅಲ್ಲಿ ಒಂದು ಮಧು ಬಂಗಾರಪ್ಪರ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ನಡೀತಾ ಇದೆ. ಎಲ್ಲ ಇನ್ಫಾರ್ಮೇಷನ್ ತಗೊಂಡು ನಮ್ಮ SC ಅವರು ಹೋಗಿದ್ದಾರೆ. ಅಲ್ಲಿ ಏನಾಗುತ್ತೆ ಅಂತೇಳಿ ಯಾವುದೇ ಕಾರಣಕ್ಕೂ ರೈತರಿಗೆ ನಾವು ಹೋರಾಟ, ನಾವು ಅನ್ಯಾಯ ಆಗಿ ಬಿಡಲ್ಲ. ಈಗ ಅವರು ನಮಗೆ 15ನೇ ತಾರೀಕು ನೀರು ಕೊಡಲಿಕ್ಕೆ ಪರ್ಯಾಯ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆ ಪರ್ಯಾಯ ವ್ಯವಸ್ಥೆ ಯಾವ ರೀತಿ ಇರುತ್ತೆ ಅಂತ ನೋಡ್ಲಿಕ್ಕೆ ಕೂಡ ನಾವೀಗ ಮಧ್ಯಾಹ್ನ ಹೋಗ್ತಾ ಇದ್ದೀವಿ. ನಾವು ಮುದೇಗೌಡರು, ಗಿರೀಶ್ ಎಲ್ಲರೂ ಹೋಗಿ ಅದನ್ನ ನೋಡ್ಕೊಂಡು ಆ ಚಾನಲ್ಲು ಏನು ಯಾವ ಪರಿಸ್ಥಿತಿ ಇದೆ ನೋಡ್ಕೊಂಡು ರೈತರಿಗೆ ಒಟ್ಟು ಇನ್ ಟೈಮ್ ನೀರು ಕೊಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಲಿಕ್ಕೆ ನಾವೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಬಟ್ ಆ ಯಾವುದೇ ಕಾರಣಕ್ಕೂ ಈ ಕಾಮಗಾರಿ ನಿಲ್ಲಬೇಕು, ನಿಂತೇ ನಿಲ್ಲುತ್ತೆ. ಪರ್ಯಾಯ ವ್ಯವಸ್ಥೆ ಮುಖಾಂತರ ನಾವು ಕುಡಿಯೋ ನೀರಿಗೆ ನಾವು ಒದಗಿಸ್ಕೊಳ್ರಿ ಅಂತ ನಾವು ಕೇಳ್ಕೊತೀವಿ. ಯಾವುದೇ ಕಾರಣಕ್ಕೂ ನಮ್ಮ ಕುಡಿಯೋ ನೀರಿಗೆ ವಿರೋಧ ಇಲ್ಲ, ಬಟ್ ಬೇರೆ ವ್ಯವಸ್ಥೆ ಇರೋದ್ರಿಂದ ಆ ವ್ಯವಸ್ಥೆ ಮುಖಾಂತರ ನಮ್ಮ ರೈತರು ಹೊಟ್ಟೆ ಮೇಲೆ ಹೊಡೆದು ನೀವು ಇದು ಈ ಥರ ಮಾಡೋದು ತಪ್ಪು, ಬೇರೆ ವ್ಯವಸ್ಥೆ ಮುಖಾಂತರ ನೀವು ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ಕೊಳ್ರಿ ಅಂತ ನಾವು ಈ ಮೂಲಕ ಕೇಳ್ಕೊಳ್ತೇವೆ.
ಬಲದಂಡೆ ನಾಲೆಯನ್ನು ಸೀಳಿ ಕಾಮಗಾರಿ ಮಾಡ್ತಾ ಇರುವಂಥ ಅಧಿಕಾರಿ ವರ್ಗದವರಿಗೆ ಹಾಗೂ BJP ಪಕ್ಷದವರಿಗೆ ಈ ಧಿಕ್ಕಾರ ಧಿಕ್ಕಾರ. ಕಾಂಗ್ರೆಸ್ ಪಕ್ಷದಿಂದ ಇವತ್ತು ಮಲೆಬೆನ್ನೂರಿನಲ್ಲಿ ನೀರಾವರಿ ಇಲಾಖೆ ಇದ್ದ ನಾಡ ಕಚೇರಿ ತನಕ ನಾವು ಇವತ್ತು ಬೃಹತ್ ಪ್ರತಿಭಟನೆ ಮಾಡ್ತಾಯಿದ್ದಾವೆ. ಯಾರ ಪರವಾಗಿ ಮಾಡ್ತಾಯಿದ್ದಾವೆ ಅಂದರೆ ನಾವು ರೈತರ ಪರವಾಗಿ ಮಾಡ್ತಾಯಿದ್ದಾವೆ. BJP ವಿರುದ್ಧ ಕಾಮಗಾರಿನ ಹಿಂದೆ 2018ರಲ್ಲಿ ಅನುಮೋದನೆ ಆಗಿ 2022ರಲ್ಲಿ ಕಾಮಗಾರಿ ಚಾಲನೆ ಮಾಡಿ ಇವತ್ತು ಅದನ್ನು ಕಾಂಗ್ರೆಸ್ ಪಕ್ಷದವ್ರು ಮಾಡಿದಾರೆ ಅಂತೇಳಿ ಅಪಪ್ರಚಾರ ಮಾಡ್ತಾ ಇರುವಂಥ BJP ನಾಯಕರಿಗೆ, BJP ಪಕ್ಷದವರಿಗೆ ಧಿಕ್ಕಾರ ಧಿಕ್ಕಾರ. ಈ ಕಾಂಗ್ರೆಸ್ ಪಕ್ಷದಿದ್ದ ನಮ್ಮ ತಾಲೂಕಿನ ಎಲ್ಲ ರೈತರ ಹಿತರಕ್ಷಣೆ ಮಾಡ್ತಾ ಇದ್ದಾವೆ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ರೈತ ನಾಯಕರು ನಮ್ಮ ನಂದಿ.
ಉಪಮುಖ್ಯಮಂತ್ರಿಗಳು ಹಾಗೂ ನೀರಾವರಿ ಸಚಿವರು DK Shivakumar, Karnataka ಸರ್ಕಾರ, ವಿಧಾನಸೌಧ, ಬೆಂಗಳೂರು ಇವರಿಗೆ ಉಪ ತಹಶೀಲ್ದಾರ್ ನಾಡ ಕಚೇರಿ ಮಲೆಬೆನ್ನೂರು ಇವರ ಮುಖಾಂತರ ಮಾನ್ಯರೇ, ವಿಷಯ ಭದ್ರಾ ಜಲಾಶಯದ ಬಲದಂಡೆ ನಾಲೆಯನ್ನು ಸೀಳಿ ಜಲಜೀವನ ಯೋಜನೆಯಡಿ ನೀರು ಹರಿಸುವ ಅವೈಜ್ಞಾನಿಕ ಯೋಜನೆ ಸ್ಥಗಿತಗೊಳಿಸುವಂತೆ ಮತ್ತು ವಿರೋಧ ಪಕ್ಷದ ಅಪಪ್ರಚಾರಕ್ಕೆ ಶಿಸ್ತು ಕ್ರಮ ಜರುಗಿಸಲು ಮನವಿ.
ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಹರಿಹರ ತಾಲೂಕು ಸಮಸ್ತ ರೈತ ಬಾಂಧವರು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರ ಮನವಿ ಏನೆಂದರೆ, ಭದ್ರಾ ಬಲದಂಡೆ ನಾಲೆ ಸೀಳಿ ಅವೈಜ್ಞಾನಿಕವಾಗಿ ಕುಡಿಯುವ ನೀರಿನ ಜಲಜೀವನ ಯೋಜನೆ ಮಾಡಲಾಗುತ್ತಿದ್ದು, ಇದರಿಂದ ದಾವಣಗೆರೆ ಹರಿಹರ ಅಚ್ಚುಕಟ್ಟು ಕೊನೆಯ ಭಾಗದ ರೈತರಿಗೆ ನೀರಾಯಿಸಿಕೊಳ್ಳಲು ಕಷ್ಟದ ಪರಿಸ್ಥಿತಿ ಮತ್ತು ಜಲಾಶಯದಿಂದ 500 ಮೀಟರ್ ದೂರದಲ್ಲಿ ನಾಲೆಯನ್ನು, 250 ಮೀಟರ್ ದೂರದಲ್ಲಿ ನಾಲೆಯನ್ನು ಸೀಳಿರುವುದು ಬಫರ್ ಝೋನ್ ಆಗಿದ್ದು, ಡ್ಯಾಮಿಗೆ ಅಪಭದ್ರತೆ ಕಾಣುತ್ತಿದ್ದು, ಆದ್ದರಿಂದ ಈ ಕೂಡಲೇ ಈ ಕಾಮಗಾರಿಯನ್ನು ಸ್ಥಗಿತಗೊಳಿಸಿ ಜಲಾಶಯದ ಹಿನ್ನೀರಿನಿಂದ ಕುಡಿಯುವ ನೀರಿನ ಯೋಜನೆ ಮಾಡಬೇಕೆಂದು ಹಾಗೂ ಸುಳ್ಳು ಅಪಪ್ರಚಾರ ಮಾಡಿ ರೈತರಲ್ಲಿ ಸರ್ಕಾರದ ಬಗ್ಗೆ ಗೊಂದಲ ಸೃಷ್ಟಿಸುತ್ತಿರುವ ಕೆಲವು ವಿರೋಧ ಪಕ್ಷದ ನಾಯಕರುಗಳಿಗೆ ಶಿಸ್ತು ಕ್ರಮ ಜರುಗಿಸಬೇಕೆಂದು ಈ ಮೂಲಕ ನಾವು ಮನವಿ ಮಾಡಿಕೊಳ್ಳುತ್ತೇವೆ.
ಎರಡು ನಾಲ್ಗಿರುವಂತ ಬಿಜೆಪಿ ನಾಯಕರುಗಳಿಗೆ ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ರೈತರ ಪರವಾಗಿ ಹೋರಾಟ ಮಾಡ್ತಿರುವಂತ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ.
ನಮಸ್ಕಾರ. ತಮ್ಮ
ಆನ್ ಮಾಡಿದ್ಯಾ? ತಡಿ, ಆನ್ ಮಾಡು. ಪ್ರಿಯ ವೀಕ್ಷಕರೇ ನಮಸ್ಕಾರ. ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಮಲೆಬೆನ್ನೂರಿನಲ್ಲಿ ಇವತ್ತು ಭದ್ರಾ ಬಲದಂಡೆ ಯೋಜನೆ ಬಗ್ಗೆ ಸುಮಾರು ಈಗ 4ರಿಂದ 5 ಸರ್ತಿ ನಾವೊಂದು ಮನವಿಯನ್ನು ಕೊಟ್ಟಿದ್ದೇವೆ. DC ಆಫೀಸ್ಗೆ ಕೂಡ ಕಂಡು ಬಂದಿದ್ದೇವೆ. ಈಗ ಇನ್ನೊಂದು ಸತ್ಯ ಹೇಳ್ಬೇಕಪ್ಪ ಅಂದ್ರೆ 2000 ಇಸ್ವಿಯಲ್ಲಿ ಬೊಮ್ಮಾಯಿಯವರ ಕಾಲದಲ್ಲಿ ಅಂತಂದ್ರೆ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಬಸವರಾಜ್ ಬೊಮ್ಮಾಯಿಯವರು ಆದೇಶ ಮಾಡಿದ್ರು 2020ನೇ ಇಸ್ವಿಯಲ್ಲಿ. ಅವಾಗ ಕೇಂದ್ರ ಸಚಿವರಾಗಿರ್ತಕ್ಕಂಥ GM Siddeshwara ಅವರು ಕೈಗಾರಿಕಾ ಸಚಿವರಾಗಿದ್ದರು. ನಮ್ಮ ಬಲದಂಡೆ ಅಂದ್ರೆ ನಮ್ಮ ನೀರಾವರಿ ಇಲಾಖೆ ಸಚಿವರಾಗಿರ್ತಕ್ಕಂಥ ರಮೇಶ್ ಜಾರಕಿಹೊಳಿ ಅದಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ. ಅದಕ್ಕೆ ಸುಮಾರು 1800 ಕೋಟಿ ಕಾಮಗಾರಿಕೆ ನಡೀತಾ ಇತ್ತಲ್ಲಿ. ಆದರೆ ಆ ಕಡೆ ನೀರು ಕೊಟ್ಟರೆ ನಮಗೆ ನೀರು ಯಾವುದೇ ಕಾರಣಕ್ಕೆ ನಮ್ಮ ದಾವಣಗೆರೆ ಜಿಲ್ಲೆ ನೀರು ಬರಲ್ಲ. ದಯವಿಟ್ಟು ಅದನ್ನು ಮುಚ್ಚಿಗೆ ಹಾಕಿ ನಮ್ಮ ಕಡೆಗೆ ನೀರನ್ನು ಸಂಪೂರ್ಣವಾಗಿ ಬಿಡ್ಬೇಕಂತೇಳಿ ನಮ್ಮ ಎಲ್ಲ ರೈತರ ಪರವಾಗಿ ಒಂದು ಮನವಿಯನ್ನು ಮಾಡ್ಕೊಂತೀವಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಾನು ನಿಮ್ಮ ಹೆಸರು ಸಂಜಾನ. ನಮಸ್ಕಾರ.
ಇದು ಇವತ್ತಿನ ರ್ಯಾಲಿ ಯಾವ ಕಾರಣಕ್ಕೋಸ್ಕರ ಅನ್ನೋದು ಎಲ್ಲರಿಗೂ ಈಗಾಗಲೇ ಗೊತ್ತಾಗ್ಬಿಡದೆ. ಈ ಹಿಂದಿನ BJP ಸರ್ಕಾರ ಅವೈಜ್ಞಾನಿಕವಾಗಿ ಕಾಮಗಾರಿ ನೀಡಲಿಕ್ಕೆ ಪರ್ಮಿಷನ್ ಕೊಟ್ಟಿದಾರ ಅನ್ನೋದು ಇವತ್ತಿನ ನಾವು ಪ್ರಚಾರ ಮಾಡಬೇಕಾಗಿದೆ. ಅಂದಿನ MP ಅವರು ಆ ಚಾಲನೆಗೆ ಏನು ಕಳ್ಳ ಮಾರ್ಗದಲ್ಲಿ ಹೋಗಿ ಅದನ್ನು ಕಾಮಗಾರಿಯನ್ನು ನಡೆಸಿದಾರ. ಇವತ್ತು ಅದನ್ನು ಮುಕ್ತಾಯ ಹಂತಕ್ಕೆ ತರಬೇಕಾದ್ರೆ ಅವರು BJP ಕಾರಣ. ಮತ್ತೆ ಇವತ್ತು ಅವ್ರು ಹೋರಾಟ ಮಾಡೋಕೆ ಅವರು ನಾಟಕ ಮಾಡ್ತಾ ಇದಾರ. ಆ ನಾಟಕಕ್ಕೆ ಯಾರು ಮಣಿಯಂಗಿಲ್ಲ. ಎಲ್ಲ ಕಾಂಗ್ರೆಸ್ ನಾಯಕರು ಅವ್ರನ್ನ ನಾಟಕ ಮಾಡಕ್ ಬಿಡಲ್ಲ. ಅವರು ಅದಕ್ಕೆ ಬೆನ್ನತ್ಕೊಂಡ ಇದ್ದಾರ. ಅಂದಿನ ಚಾಲನೆ ಕೊಟ್ಟಂತ ಬಿಜೆಪಿ ನಾಯಕರಿಗೆ ಇವತ್ತು ಜನ ಧಿಕ್ಕಾರಕ್ಕೆ ಹೋಗ್ತಾ ಇದಾರೆ. ಇಂದು ಮತ್ತು ಅದೇ ನಾಟಕ ಮಾಡೋಂಥ ಬಿಜೆಪಿ ನಾಯಕರಿಗೆ ಧಿಕ್ಕಾರಕ್ಕೆ ಹೋಗ್ತಾ ಇದಾರೆ. ಆ ಧಿಕ್ಕಾರದ ವಿರುದ್ಧ ಕಾಂಗ್ರೆಸ್ನವರು ಹೋರಾಟ ಮಾಡ್ತಾ ಇದಾರೆ. ಈ ಹೋರಾಟಕ್ಕೆ ಜಯ ಸಿಗಲಿ ಅಂತೇಳಿ ನಾವು ಕೂಡ ಈ ತಾಲೂಕಿನ ನಾಯಕರು ಶ್ರೀನಿವಾಸ್ ಅವರ ಮುಖಂಡತ್ವದಲ್ಲಿ ನಾವು ಮುಂದಾಳತ್ವವಾಗಿ ಓಡಾಡ್ತಾ ಇದ್ದೀವಿ. ನಾವು ಯಾವ ಕಾರಣಕ್ಕೂ ಬಿಡಲ್ಲ. ನಾವು ಅವರಿಗೆ ಬೆಂಬಲವಾಗಿ ನಿಂತು ಈ ತಾಲೂಕಿನಲ್ಲಿ ನಾವು ಅವರಿಗೆ ಯಶಸ್ವಿಯಾಗಿ ನಾವು ಮುಂದಾಳತ್ವವನ್ನು ನಾವು ಕೊಡಲಿಕ್ಕೆ ರೆಡಿ ಇದ್ದೇವೆ. ಈ ತಾಲೂಕಿನ ಜನ ಅವರಿಗೆ ಬೆಂಬಲ ಯಾವತ್ತೂ ಇದೆ ಅಂತಂದೇಳಿ ಈ ಬೆಂಬಲಕ್ಕೆ ಅವರಿಗೆ ಸಾಥ್ ಕೊಟ್ಟಿದ್ದೇವೆ.